ಅಲ್ಲ.
ಅವಕಾಶ ಕೊಡಿ, ದಯಮಾಡಿ ಒಂದು ಅವಕಾಶ ಸರ್. ಒಂದು ಅವಕಾಶ ಕೊಟ್ಟರೆ ತಾನೆ ನೆಕ್ಸ್ಟ್ ಕೇಳಬೇಕು. ಫುಲ್ ಕೇಳಿ, ಕೇಳಿಸ್ಕೊಡಿ. ಚುಚ್ಚೋಕ್ ಬಂದವ್ರೆ.
ಕಪ್ಪು ಮಸಿ ಬಳಿತೀವಿ ಅವ್ರಿಗೆ. ಬಾಬಾ ಸಾಹೇಬ್ರ ಬಗ್ಗೆ ಏನಕ್ಕೆ ಅವಹೇಳನಕಾರಿ ಯಾವಾಗ ಮಾತಾಡಬೇಕು?
ಯಾಕೆ ಆವೇಶ? ನಾ ಹೇಳಿಲ್ಲ ಕ್ರಮ ಜರುಗಿಸ್ತೀನಿ ಅಂತ.
ಸಾಹೇಬ್ರು ಹೇಳಿದ್ದಾರೆ, ಸಾಹೇಬ್ರು ಹೇಳಿದಾರಲ್ವಾ?
ಮಾಡಂಗಿಲ್ಲ ನೋಡು.
ಹಂಗೆಲ್ಲ ಮಾಡಂಗಿಲ್ಲ.
ಸ್ಟೇಷನ್ ಮುಂದೆ ಮಾಡಂಗಿಲ್ಲ, ನಾವೇನ್
ಅವರು ಕ್ಷಮೆ ಕೇಳೋದು ಇನ್ನೊಂದು ಮತ್ತೊಂದು ಮಾಡ್ತಾರೆ. ಇದು ಸುಮ್ಮನೆ ಇರು ಮಂಜು.
ಅಲ್ಲ, ಇದು ಏನಪ್ಪ ನೀವೆಲ್ಲ ನಾವು ಕಾನೂನು ತಿಳುವಳಿಕೆ
ನಾವು ನಿಮ್ಗೆ ಬೆಲೆ ಕೊಡ್ತೀವಿ.
ಕಾನೂನು ಕೈಗೆ ತಗೋಬೋದಾ ನೀವು ಹೇಳ್ರಿ?
ಸರ್, ನಾವು ಕಾನೂನು ಕೈಗೆ ತಗೊಳ್ಳೋದಕ್ಕಿಂತ ಮುಂಚೆ ಸರ್, ನಾವು ಕಾನೂನು ಕೈಗೆ ತಗೊಳ್ಳೋದಕ್ಕಿಂತ ಮುಂಚೆ ನಾವು ಕೈ ಮಾಡಿಲ್ಲ ಸರ್.
ನೀನು ಮಾತಾಡಪ್ಪ, ಮಾತಾಡು, ಆರ್ಗ್ಯುಮೆಂಟ್ ಮಾಡು, ಏನ್ ಹೇಳ್ತೀಯ ಮಾಡು. ಕೈ ಮಾಡೋದು ತಪ್ಪಲ್ವಾ?
ಕಪ್ಪು ಮಸಿ ಬಳಿಯೋದಕ್ಕೆ ಪ್ರಯತ್ನ ಮಾಡಿದೀವಿ ನೋಡಿ.
ಅವೆಲ್ಲ ಮಾಡಕ್ ಹೋಗ್ಬಾರ್ದು ಅವೆಲ್ಲ.
ಕಪ್ಪು ಮಸಿ ಬಳಿಯೋದಕ್ಕೆ ಟ್ರೈ ಮಾಡಿದೀವಿ.
ಅದನ್ನು ತಪ್ಪೇ ಕಾನೂನು ಪ್ರಕಾರವಾಗಿ. ಅದು ತಪ್ಪು ತಾನೆ?
ಸರ್, ಇವಾಗ ನಾವು ತಪ್ಪು ಮಾಡಿ, ಆಯ್ತು ಸರ್, ನಿಮ್ಮ ಲೆಕ್ಕಾಚಾರದಲ್ಲಿ ಅದು ತಪ್ಪು ಅಂದ್ರೆ ನಮ್ಮ ಮೇಲೆ ಎಫ್ಐಆರ್ ಮಾಡಿ ಸರ್. ಅವ್ರು ಮಾಡಿರತಕ್ಕಂಥದ್ದು ತಪ್ಪು.
ಆಗ್ಲೇ ನಿಮ್ಗೆ ಏನ್ ಏನ್ ಹೇಳಿದೆ?
ಅವ್ರು ಮಾಡಿರ್ತಕ್ಕಂಥದ್ದು ತಪ್ಪು ಸರ್. ಸರ್, ಕಟ್ಟ ಕಡೆಯ ವ್ಯಕ್ತಿನೂ ಕೂಡ ಬಾಬಾ ಸಾಹೇಬರು ಕೊಟ್ಟಿರತಕ್ಕಂಥ ಸಂವಿಧಾನದ ಅಡಿಯಲ್ಲಿ ಜೀವನ ಮಾಡ್ತಾ ಇರ್ತಕ್ಕಂಥದ್ದು ಇದು ನಾವು ಖಂಡಿಸ್ತೀವಿ ಸರ್.
ಬರವಣಿಗೆ ಬರ್ಕೊಡು. ಈ ಕಣ್ಸಪ್ಪ ಒಳ್ಳೇದು, ನೀವು ಮಾಡ್ರಿ. ನೀವೇನೇನ್ ಕಾನೂನು ವ್ಯಾಪ್ತಿಯಲ್ಲಿ ಏನೇನ್ ಮಾಡ್ಕೊಂಡ್ ಮಾಡ್ರಿ. ಬಟ್ ಇಲ್ಲಿ ಸ್ಟೇಷನ್ ಬಂದು ನೀವು ಆ ರೀತಿ ಮಾಡ್ತೀರ
ಸರ್, ಸ್ಟೇಷನ್ ಅಲ್ಲಿ ಮಾಡಿಲ್ಲ, ಸ್ಟೇಷನ್ ಇಂದ ಈಚೆ ಕಡೆ.
ಈಚೆನೆ ಇದೆ ಅಲ್ವಾ?
ಕಾಂಪೌಂಡ್
ಸರ್, ಇದು ಸಾರ್ವಜನಿಕರ ಆಸ್ತಿ. ಅದು ಕೂಡ SP ಸಾಹೇಬ್ರ ಆಫೀಸ್ ಮುಂದೆ ಮಾಡಿರ್ತಕ್ಕಂಥದ್ದು. ಅದು ಕೂಡ ಸಾರ್ವಜನಿಕರ ಆಸ್ತಿ.
ಅದು ತಪ್ಪಾಗ್ತದೆ ನೋಡು. ಏನಿದು ರೈಟಿಂಗ್ ಅಲ್ಲಿ ಬರ್ಕೊಡ್ರಿ. ನೀವೇನ್ ಕೊಡ್ತೀರಾ ಕಂಪ್ಲೇಂಟ್, ಅದ್ರ ಪ್ರಕಾರ ಕ್ರಮ ಜರುಗಿಸ್ತೀವಿ. ಈಗ ಆಲ್ರೆಡಿ ಇಡೀ ರಾಜ್ಯದಲ್ಲಿ ಎಲ್ಲಾ ಕಡೆನೂ ಇದ್ರ ಬಗ್ಗೆ ಚರ್ಚೆ ಆಗ್ತದೆ. ಎಲ್ಲಾ ಕಡೆ ಇದ್ರ ಬಗ್ಗೆ ದೂರ್ ಕೊಡ್ತಾ ಇದ್ದಾರೆ.
ಹೌದು ಸರ್.
ಆ ದೂರ್ ಕೊಟ್ಟಿದ್ದ ಕಂಪ್ಲೇಂಟ್ ಅಲ್ಲಿ ಎಲ್ಲಾ ಕಡೆ ಎಫ್ಐಆರ್ ಮಾಡಕ್ ಸಾಧ್ಯ ಇದೆಯಾ? ಇಲ್ಲ ತಾನೆ?
ಸರ್, ಇಲ್ಲಿ ಡೈರೆಕ್ಟ್ ಆಗಿ ಸ್ಟೇಷನ್ ಬಂದಿದಾರಲ್ಲ ಸರ್, ಇಲ್ಲಿ ಕೊಡಿ ಸರ್.
ಈಗ ನೋಡಪ್ಪ ಮಂಜು, ನಿಮ್ಗೆ ಕಾನೂನು ನಿಮ್ಗೆ ಚೆನ್ನಾಗಿ ಗೊತ್ತಿದೆ, ಅರಿವಿದೆ. ಈ ಎಲ್ಲಾ ಕಡೆ ದೂರ್ ಕೊಡ್ತಾ ಇರ್ಬೇಕಾದ್ರೆ ಎಲ್ಲಾ ಕಡೆ ಎಫ್ಐಆರ್ ಆಗೋದಿಲ್ಲ. ಎಲ್ಲಿ ಇನ್ಸಿಡೆಂಟ್ ಆಗಿದೆ ಅಲ್ಲಿ ಎಫ್ಐಆರ್ ಮಾಡ್ತಾರೆ. ಈಗ ನಾನು ಇಲ್ಲಿ ನೀನ್ ದೂರ್ ಕೊಟ್ಟರುವೆ ನೀವು, ನಾನು ಅದನ್ನ ತಗೊಂಡು ಎಲ್ಲಾಗಿದೆ ಇನ್ಸಿಡೆಂಟ್ ಅದನ್ನ ಕಳ್ಸಿಕೊಡ್ತೀನಿ. ಇಲ್ಲೇ ನೀವು ಮ್ಯಾನ್ ಹ್ಯಾಂಡಲ್ ಮಾಡಕ್ ಹೋದ್ರೆ ತಪ್ಪಲ್ವಾ ಅದು?
ಸರ್, ನಾವು ಮ್ಯಾನೇಜ್ ಮಾಡಿಲ್ಲ.
ತಪ್ಪು ಮಂಜು, ಅದು ಮಾಡಕ್ ಹೋಗ್ಬಾರ್ದು.
ನಾವು ಮ್ಯಾನೇಜ್ ಮಾಡಿಲ್ಲ.
ನೀವೊಂದು ಸಂಘಟನೆಯಲ್ಲಿ ಇದ್ದೀರಾ, ಜವಾಬ್ದಾರಿ ಸ್ಥಾನದಲ್ಲಿ ಇದ್ದೀರಾ.
ಸರ್, ನಾವು ಮ್ಯಾನೇಜ್ ಮಾಡಿಲ್ಲ. ಇಲ್ಲಿ ಫೋಟೋಸ್ ಇದೆ, ವಿಡಿಯೋಸ್ ಇದೆ.
ಮಾಡಕ್ ಹೋಗ್ಬಾರ್ದು ಅದು.
ಇಲ್ಲಿ ಮ್ಯಾನೇಜ್ ಯಾರು ಮಾಡಿಲ್ಲ.
ಅವ್ರು ಅಲೋ ಮಾಡಕ್ ಬಿಡಿ, ಅವ್ರು ಬಿಡ್ರಿ.
ನಾವು ಕಪ್ಪು ಮಸಿ ಬಳಿಯೋದಕ್ಕೆ ಸಂವಿಧಾನದ ಬಗ್ಗೆ ಹಗುರವಾಗಿ ಮಾತಾಡಿರ್ತಕ್ಕಂಥ
ದಯವಿಟ್ಟು ಸಾರಿ ಕೇಳಕ್ಕೆ ಒಂದು ಅವಕಾಶ
ನೋಡಪ್ಪ, ಅದು ಸಾರಿ ಕೇಳಿಸೋದು ಬಿಡಿಸೋದು ಅವ್ರ ವಿವೇಚನೆಗೆ ಬಿಟ್ಟಿದ್ದು. ನಾನ್ ಫೋರ್ಸ್ ಮಾಡಕ್ಕಾಗಲ್ಲ. ನಂದು ಏನ್ ಡ್ಯೂಟಿ ಇದೆ ನಾನ್ ಮಾಡ್ಬೇಕು.
ಆ ಸೈಡ್, ಆ ಸೈಡ್. ಏ, ಇರಪ್ಪ ಮುಂದೆ.
ಧಿಕ್ಕಾರ, ಧಿಕ್ಕಾರ!
ಪ್ರತಾಪ್ಗೆ ಧಿಕ್ಕಾರ! ಪ್ರತಾಪ್ಗೆ ಧಿಕ್ಕಾರ! ಪ್ರತಾಪ್ಗೆ ಧಿಕ್ಕಾರ! ಧಿಕ್ಕಾರ!
ಧಿಕ್ಕಾರ!
ಧಿಕ್ಕಾರ!
ಪ್ರತಾಪ್ಗೆ
ಧಿಕ್ಕಾರ! ಪ್ರತಾಪ್ಗೆ ಧಿಕ್ಕಾರ! ಪ್ರತಾಪ್ಗೆ ಧಿಕ್ಕಾರ!